ಈಗ ನೀವೇನು ಕಾವೇರಿ ನೀರಿನ ವಿಷಯದಲ್ಲಿ ಈಗಿನ ಒಂದು ಸಂದಿಗ್ಧ ಪರಿಸ್ಥಿತಿಗಳು, ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ರಾಜ್ಯದ ರೈತರು ಮತ್ತು ಬೆಂಗಳೂರು ನಗರದ ನಾಗರಿಕರು, ಬೆಂಗಳೂರು ನಗರದ ನಾಗರಿಕರಿಗೆ ಕುಡಿಯೋ ನೀರು, ರಾಜ್ಯದ ಕೆಲವು ಭಾಗದ ನಮ್ಮ ಕಾವೇರಿ ಕಣಿವೆಯ ರೈತರ ಬದುಕಿಗೆ ರಕ್ಷಣೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರದ ಜವಾಬ್ದಾರಿ. ಈಗ ಇದೀಗ ತಾನೇ ಈ ಕಾರ್ಯಕ್ರಮಕ್ಕೆ ಏನು ಬಂದಿದ್ದೇನೆ, ಜರಗನಹಳ್ಳಿ ಭಾಗದಲ್ಲಿ ಇವತ್ತು ಟ್ಯಾಂಕರ್ಗಳಲ್ಲಿ ಖಾಸಗಿಯವರಿಂದ ದಿನಕ್ಕೆ ಒಂದು ಲೋಡ್ಗೆ 500 ರೂಪಾಯಿ ಖರ್ಚು ಮಾಡಿ ನೀರನ್ನು ಕೊಂಡ್ಕೊತಾ ಇದ್ದೇವೆ ಅಂತಕ್ಕಂಥ ಹೇಳ್ತಾ ಇದ್ದಾರೆ. ಜರಗನಹಳ್ಳಿ ಈ ಭಾಗದಲ್ಲೇ ಇವತ್ತು ಬೋರ್ವೆಲ್ಗಳ ಬತ್ತೋಗಿದೆ, ಕಾವೇರಿ ನೀರು ನಮಗೆ ಬಿಡ್ತಕ್ಕಂಥ ಒಂದು ವಾತಾವರಣವೇ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಖಾಸಗಿಯಿಂದ ಖರೀದಿ ಮಾಡ್ತಿದ್ದೀವಿ ಅಂತ ಹೇಳಿ ಒಂದು ಕಡೆ ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದೀವಿ ಅಂತಾರೆ, ಇನ್ನೊಂದು ಕಡೆ ಹಾಲಿನ ದರ ಏರಿಕೆ, ನೀರಿನ ದರ ಏರಿಕೆ, ಇನ್ನು ವಿದ್ಯುತ್ ಶಕ್ತಿದಂತೂ ಈಗೆಲ್ಲ ಕಣ್ಣ ಮುಚ್ಚಾಲೆ ಆಟ ಆಡ್ಕೊಂಡು ಕೂತಿದ್ದಾರೆ. ಇಲ್ಲಿ ನಮ್ಮ ನಾಡಿನ ಹಿತರಕ್ಷಣೆಯನ್ನು ಮಾಡೋದಕ್ಕಿಂತ ಇವತ್ತು ಈ ಸರ್ಕಾರ ಏನು supreme court ಮುಂದೆ ವಾದ ಮಾಡಬೇಕಾಗಿತ್ತು. ಈಗೇನೋ ನೀರು ಬಿಟ್ಟ ನಂತರ ಈಗ ಏನೋ supreme court ಮುಂದೆ ನಾಳೆ ಹೋಗ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಅದು ನಾವೆಲ್ಲ ಇಷ್ಟೆಲ್ಲ ಹೇಳಿದ ಮೇಲೆ ಇವತ್ತು ಸರ್ಕಾರಕ್ಕೆ ಈಗಲೂ ನಾನು ಹೇಳ್ತಕ್ಕಂಥದ್ದು, ಇದು ಇಂಥ ಒಂದು ಪರಿಸ್ಥಿತಿಗಳು ಹಲವಾರು ಸಂದರ್ಭದಲ್ಲಿ ಬಂದಿದೆ. ಹಲವಾರು ಸರ್ಕಾರಗಳಿದ್ದಾಗ, ಹಲವಾರು ಮುಖ್ಯಮಂತ್ರಿಗಳಿದ್ದಾಗ, ಹಲವಾರು ಪಕ್ಷಗಳು ಅಧಿಕಾರದಲ್ಲಿದ್ದಾಗಲೂ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಗಳು ಬಂದಾಗ ಆಗಲೂ ಸಹ ಇದೇ ರೀತಿಯ ಸಮಸ್ಯೆಗಳು ಎದುರಿಸಿದಾಗ ಕೊನೆಯ ಹಂತದವರೆಗೂ ನೀರನ್ನು ನಮ್ಮ ಜನತೆಗೆ ಕೊಡ್ತಕ್ಕಂಥ ರಕ್ಷಣೆ ಮಾಡಲಿ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಇವರು ಪ್ರಯತ್ನನೇ ಪಡದೆ ಸುಪ್ರೀಂ ಕೋರ್ಟ್ಗೆ tamilnadu ಸರ್ಕಾರ ಅರ್ಜಿ ಹಾಕಿದ್ರು ಅಂತ ಹೇಳಿ ತಕ್ಷಣ ನೀರು ಬಿಡ್ತಕ್ಕಂಥ ಕೆಲಸ ಮಾಡಿದ್ರು, ಪ್ರೊಟೆಸ್ಟ್ ಮಾಡಿದೆ.